ನಮಸ್ಕಾರ ವೀಕ್ಷಕರೇ, mythendra quotes ಚಾನೆಲ್ಗೆ ಸ್ವಾಗತ. ಕನಸಲ್ಲಿ ಹಾವು ಬಂದ್ರೆ ಅಬ್ಬ ಒಂಥರ ಭಯ ಆಗುತ್ತಲ್ವ? ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸುಗಳಿಗೆ ತುಂಬಾನೇ ಆಳವಾದ ಅರ್ಥಗಳಿವೆ. ಹಾಗಾದ್ರೆ ಬನ್ನಿ, ಇವತ್ತು ಕನಸಲ್ಲಿ ಹಾವು ಬಂದರೆ ಅದರ ಹಿಂದಿರೋ ಸಂಕೀರ್ಣ ಅರ್ಥಗಳನ್ನು ಒಟ್ಟಿಗೆ ಸೇರಿ ಬಿಡಿಸೋಣ. ನಿಮಗೆ ಯಾವತ್ತಾದರೂ ಕನಸಲ್ಲಿ ಹಾವು ಬಂದಿದೆಯಾ? ಖಂಡಿತ ಬಂದಿರುತ್ತೆ, ಯಾಕಂದ್ರೆ ಇದು ತುಂಬಾನೇ ಕಾಮನ್ ಆಗಿ ಬೀಳೋ ಕನಸು. ಆದರೆ ಇದೆಲ್ಲ ಸುಮ್ಮನೆ ಕಾಕತಾಳೀಯನ ಅಥವಾ ನಮ್ಮ ಮುಂದಿನ ಜೀವನದ ಬಗ್ಗೆ ಏನಾದರೂ ಸಿಗ್ನಲ್ ಕೊಡ್ತಿದೀಯಾ? ಸ್ವಪ್ನಶಾಸ್ತ್ರ ಏನು ಹೇಳುತ್ತೆ ಅಂದ್ರೆ ಇದು ಡಬಲ್ ಮೀನಿಂಗ್ ಇದ್ದ ಹಾಗೆ. ಅಂದ್ರೆ ಕನಸಲ್ಲಿ ಕಾಣೋ ಹಾವು ಒಳ್ಳೆಯದನ್ನು ಸೂಚಿಸಬಹುದು, ಕೆಟ್ಟದನ್ನು ಸೂಚಿಸಬಹುದು. ಎಲ್ಲವೂ ಯಾವ ಸನ್ನಿವೇಶದಲ್ಲಿ ಆ ಹಾವನ್ನು ನೋಡಿದ್ದೀವಿ ಅನ್ನೋದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ ಹಾವು ಯಾಕೆ ದ್ವಂದ್ವ ಸಂಕೇತ, ಯಾವ kanasugalu ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ ತಿಳಿಸುತ್ತೆ, ಇದರ ಹಿಂದಿರೋ ಸ್ಪಿರಿಚುವಲ್ ಕನೆಕ್ಷನ್ ಏನು, ಮತ್ತೆ ಕೊನೆಗೆ ನಮ್ಮ ಕನಸನ್ನು ನಾವೇ ಹೇಗೆ ಅರ್ಥ ಮಾಡಬೇಕು ಅಂತನೂ ನೋಡೋಣ. ಹಾಗಾದ್ರೆ ಬನ್ನಿ ಮೊದಲನೇ ಭಾಗಕ್ಕೆ ಹೋಗೋಣ. ದ್ವಂದ್ವದ ಸಂಕೇತ ಅಂದರೆ ಒಂದೇ ಹಾವು ಹೇಗೆ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡು ಆಗಿರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಒಂದೇ ಹಾವು ಆದರೆ ಅದಕ್ಕೆ ಎರಡು ಮುಖ. ಒಂದು ಕಡೆ ಇದೇ ಹಾವು ಸಂಪತ್ತು, ಯಶಸ್ಸು, ದೈವಾನುಗ್ರಹ, ರಕ್ಷಣೆ, ಹೀಗೆ ಒಳ್ಳೆಯದರ ಸಂಕೇತ. ಇನ್ನೊಂದು ಕಡೆ ಇದೇ ಹಾವು ಅಪಾಯ, ಮೋಸ, ಆರ್ಥಿಕ ನಷ್ಟ, ಬಗೆಹರಿಯದ ಸಮಸ್ಯೆಗಳಿಗೂ ಸಿಗ್ನಲ್ ಕೊಡುತ್ತೆ. ಅಂದ್ರೆ ಕನಸಿನಲ್ಲಿರೋ ಸನ್ನಿವೇಶವೇ ಎಲ್ಲವನ್ನೂ ಡಿಸೈಡ್ ಮಾಡುತ್ತೆ. ಸರಿ, ಈಗ ಒಳ್ಳೆ ವಿಷಯದಿಂದ ಶುರು ಮಾಡೋಣ. ಕನಸಲ್ಲಿ ಹಾವು ಬಂದ್ರೆ ಯಾವೆಲ್ಲ ಶುಭ ಸಂಕೇತಗಳು ಸಿಗುತ್ತೆ ಅಂತ ನೋಡೋಣ. ಹೌದು, ಕೆಲವು kanasugalu ಅದೃಷ್ಟವನ್ನೇ ಹೊತ್ತು ತರುತ್ತವೆ ಅಂತಾರೆ. ಉದಾಹರಣೆಗೆ ನಿಮಗೆ ಚಿನ್ನದ ಬಣ್ಣದ ಅಥವಾ ಹೊಳೆಯೋ ಹಾವು ಕಾಣಿಸಿಕೊಂಡರೆ ಹಿರಿಯರ ಆಶೀರ್ವಾದದ ಜೊತೆಗೆ ಅದೃಷ್ಟನೂ ಬರಲಿದೆ ಅಂತ ಅರ್ಥ. ಹಾವು ಮೇಲಕ್ಕೆ ಹತ್ತುತ್ತಿದ್ದರೆ ಕೆಲಸದಲ್ಲಿ ಪ್ರಮೋಷನ್ ಸಿಗಬಹುದು. ಇನ್ನೊಂದು ಇಂಟರೆಸ್ಟಿಂಗ್ ವಿಷಯ ಅಂದ್ರೆ ಹಾವು ಕಚ್ಚಿದಾಗೆ ಕನಸು ಬಿದ್ರೆ ಅದು ದೀರ್ಘಾಯುಷ್ಯದ ಸಂಕೇತವಂತೆ. ಅಷ್ಟೇ ಅಲ್ಲ, ಹಾವು ಪೊರೆ ಬಿಡುತ್ತಿದ್ರೆ ದೊಡ್ಡ ಆಸ್ತಿ ಸಿಗಬಹುದು. ಇನ್ನು ಹಾವು ನುಂಗಿದ ಹಾಗೆ ಕನಸು ಬಿದ್ರೆ ವ್ಯಾಪಾರದಲ್ಲಿ ಲಾಭ ಆಗುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಇದೆಲ್ಲದಕ್ಕಿಂತ ಶ್ರೇಷ್ಠವಾದ ತುಂಬಾನೇ ಪವರ್ಫುಲ್ ಕನಸು ಅಂದ್ರೆ ಶಿವಲಿಂಗದ ಮೇಲೆ ಹಾವು ಹರಿದಾಡೋದು. ಇದನ್ನ ಸ್ವಪ್ನಶಾಸ್ತ್ರದಲ್ಲಿ ರಾಜಯೋಗ ಅಂತ ಕರೀತಾರೆ. ಅಂದ್ರೆ ಜೀವನದಲ್ಲಿ ಯಶಸ್ಸು, ಸಂಪತ್ತು, ಸಮೃದ್ಧಿ ಅಂದುಕೊಂಡಿದ್ದೆಲ್ಲ ನೆರವೇರೋ ಸಮಯ ಬಂದಿದೆ ಅಂತ ಅರ್ಥ. ಇದು ಸಾಕ್ಷಾತ್ ಶಿವನ ಅನುಗ್ರಹದ ಸಂಕೇತ ಅಂತನೂ ಹೇಳ್ತಾರೆ. ಸರಿ, ಈಗ ನಾಣ್ಯದ ಇನ್ನೊಂದು ಮುಖ ನೋಡೋಣ ಬನ್ನಿ. ಯಾಕೆಂದರೆ ಹಾವಿನ ಎಲ್ಲ kanasugalu ಒಳ್ಳೆಯದನ್ನೇ ಹೇಳಲ್ಲ. ಕೆಲವು kanasugalu ನಮ್ಮ ಜೀವನದಲ್ಲಿ ಮುಂದೆ ಬರಬಹುದಾದ ಕಷ್ಟಗಳ ಬಗ್ಗೆ ವಾರ್ನಿಂಗ್ ಕೊಡುತ್ತವೆ. ಕನಸಲ್ಲಿ ಹಾವು ಅಟ್ಟಿಕೊಂಡು ಬರುತ್ತಿದ್ದರೆ ನಿಜ ಜೀವನದಲ್ಲಿ ನೀವು ಯಾವುದೋ ಸಮಸ್ಯೆಯಿಂದ ದೂರ ಓಡ್ತಿದ್ದೀರಿ ಅಂತ ಅರ್ಥ. ಒಂದಲ್ಲ ಎರಡಲ್ಲ, ತುಂಬಾ ಹಾವುಗಳು ಕಾಣಿಸಿಕೊಂಡ್ರೆ ಮುಂದೆ ಕಷ್ಟಗಳು ಬರಬಹುದು. ಹಾವು ಮುಂಗುಸಿ ಜಗಳ ಆಡುತ್ತಿದ್ರೆ ಕೋರ್ಟು ಕಚೇರಿ ಅಂತ ಅಲೆಯೋ ಸಂದರ್ಭ ಬರಬಹುದು.
ಇನ್ನು ಸತ್ತ ಹಾವು ಕಾಣಿಸಿಕೊಂಡರೆ ಅದು ರಾಹು ದೋಷದಿಂದ ಬರುವ ಸಂಕಟದ ಮುನ್ಸೂಚನೆ. ಅತಿ ಹೆಚ್ಚು ಎಚ್ಚರಿಕೆ ಬೇಕಾಗಿರೋದು ಯಾವಾಗ ಅಂದ್ರೆ ಹಾವಿನ ವಿಷದ ಹಲ್ಲುಗಳ ಕಂಡಾಗ. ಯಾಕಂದ್ರೆ ನಿಮ್ಮ ಆಪ್ತರಿಂದಲೇ ಮೋಸ ಆಗಬಹುದು ಅನ್ನೋ ಎಚ್ಚರಿಕೆ ಅದು.
ಇದು ಕೇವಲ ಒಳ್ಳೆಯದು ಕೆಟ್ಟದು ಅನ್ನೋದಕ್ಕೆ ಸೀಮಿತ ಅಲ್ಲ. ಹಾವಿನ ಕನಸುಗಳಿಗೆ ಒಂದು ಆಳವಾದ ಆಧ್ಯಾತ್ಮಿಕ ಅಂದ್ರೆ ಸ್ಪಿರಿಚುವಲ್ ಕನೆಕ್ಷನ್ ಕೂಡ ಇದೆ. ಒಂದೇ ಕನಸು ಪದೇ ಪದೇ ಬೀಳ್ತಿದ್ರೆ ಅದಕ್ಕೆ ಖಂಡಿತ ಒಂದು ವಿಶೇಷ ಕಾರಣ ಇರುತ್ತೆ. ನೋಡಿ, ನಮ್ಮ ಸಂಸ್ಕೃತಿಯಲ್ಲಿ nagadevaru ಒಂದು ದೈವಿ ಶಕ್ತಿ. ಹಾಗಾಗಿ ಪದೇ ಪದೇ ಕನಸಲ್ಲಿ ಹಾವು ಬರ್ತಿದೆ ಅಂದ್ರೆ ಅದು nagadevaru ಕಳಿಸ್ತಿರೋ ಒಂದು ಡೈರೆಕ್ಟ್ ಮೆಸೇಜ್ ಅಂತ ನಂಬಲಾಗುತ್ತೆ. ಬಹುಶಃ ನಾವು ಮರೆತು ಹೋಗಿರೋ ಯಾವುದೋ ಒಂದು ಹರಕೆ ಅಥವಾ ಪೂರ್ಣಗೊಳಿಸಬೇಕಾದ ಪೂಜೆ ಪುನಸ್ಕಾರದ ಬಗ್ಗೆ ಇದು ನೆನಪು ಮಾಡ್ತಿರಬಹುದು. ಹಾಗಾದ್ರೆ ಪದೇ ಪದೇ ಈ ತರ ಕನಸು ಬಿದ್ರೆ ಏನ್ ಮಾಡಬೇಕು? ಫಸ್ಟ್, ಇದು ದೈವ ಕಳಿಸಿರೋ ಸಂದೇಶ ಅಂತ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್, ಯಾವುದಾದರೂ ನಾಗಕ್ಷೇತ್ರಕ್ಕೆ ಹೋಗಿ ಭೇಟಿ ಕೊಡಬೇಕು. ಅಲ್ಲಿ ನಮ್ಮಿಂದ ಆಗಬೇಕಿರೋ ಕರ್ತವ್ಯ ಪೂರೈಸೋಕೆ ಒಂದು ಸಣ್ಣ ಪೂಜೆ ಮಾಡಿಸಿದ್ರೆ ಸಾಕು. ಹೀಗೆ ಮಾಡಿದ್ರೆ ಆ kanasugalu ನಿಂತು ಹೋಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಓಕೆ, ಇಷ್ಟೆಲ್ಲ ಕೇಳಿದ ಮೇಲೆ ಒಂದು ವಿಷಯ ಮಾತ್ರ ಕ್ಲಿಯರ್ ಆಗುತ್ತೆ. ಅದೇನಂದ್ರೆ, ಹಾವಿನ ಕನಸಿನ ನಿಜವಾದ ಅರ್ಥ ತಿಳ್ಕೋಬೇಕಂದ್ರೆ ಅದರ ಸನ್ನಿವೇಶ ಅಂದರೆ ಕಾಂಟೆಕ್ಸ್ಟ್ ತುಂಬಾನೇ ಮುಖ್ಯ. ಸಿಂಪಲ್ ಎಕ್ಸಾಂಪಲ್ ನೋಡಿ, ಹಾವು ಕಚ್ಚೋದು ಅಂತ ಕನಸು ಬಿದ್ರೆ ಅದು ದೀರ್ಘಾಯುಷ್ಯದ ಸಂಕೇತನೂ ಆಗಬಹುದು ಅಥವಾ ಯಾರೋ ಮೋಸ ಮಾಡ್ತಾರೆ ಅನ್ನೋ ವಾರ್ನಿಂಗ್ ಕೂಡ ಆಗಬಹುದು. ಮನೇಲಿ ಹಾವು ಕಂಡರೆ ಅದು ನಮ್ಮನ್ನ ಕಾಪಾಡುತ್ತಿದೆ ಅಂತನೂ ಅರ್ಥ, ಅಥವಾ ಕುಟುಂಬದಲ್ಲಿ ಏನೋ ಸಮಸ್ಯೆ ಇದೆ ಅಂತನೂ ಅರ್ಥ. ಹಾವು ಹುತ್ತದೊಳಗೆ ಹೋದ್ರೆ ಹಣ ಬರುತ್ತೆ, ಹೊರಗೆ ಬಂದರೆ ಇದ್ದ ಹಣ ಹೋಗುತ್ತೆ. ಅದಕ್ಕೆ ಹೇಳೋದು, ಕನಸಲ್ಲಿ ಕಾಣೋ ಸಣ್ಣ ಸಣ್ಣ ಡೀಟೇಲ್ಸ್ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದ ಪ್ರಮುಖ ಅಂಶಗಳನ್ನು ಒಮ್ಮೆ ನೋಡೋಣ. ಮೊದಲನೆಯದು, ಹಾವಿನ ಕನಸು ಒಂದು ಬ್ಲೆಸ್ಸಿಂಗ್ ಅಥವಾ ವಾರ್ನಿಂಗ್ ಆಗಿರಬಹುದು. ಎರಡನೆಯದು, ಕಾಂಟೆಕ್ಸ್ಟ್ is king, ಅಂದ್ರೆ ಸನ್ನಿವೇಶವೇ ಎಲ್ಲವನ್ನೂ ನಿರ್ಧರಿಸುತ್ತೆ. ಮೂರನೆಯದು, ರಿಪೀಟ್ ಆಗೋ kanasugalu ಒಂದು ಸ್ಪಿರಿಚುವಲ್ ರಿಮೈಂಡರ್. ಮತ್ತು ಕೊನೆಯದಾಗಿ, ಈ ಕನಸಿನ ಅರ್ಥ ತಿಳಿದ ಮೇಲೆ ನಾವೇನಾದರೂ ಒಂದು ಆಕ್ಷನ್ ತಗೋಬೇಕು ಅನ್ನೋದನ್ನು ಇದು ಸೂಚಿಸುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ, ಈ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಒಂದು ಕಡೆ ಇರಲಿ, ಆದರೆ ಈ ಪವರ್ಫುಲ್ kanasugalu ನಮ್ಮದೇ ಜೀವನ, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳು, ನಮ್ಮ ಮನಸ್ಸಿನ ಆಳದಲ್ಲಿರೋ ಭಯಗಳ ಬಗ್ಗೆ ಇನ್ನೇನನ್ನು ಹೇಳೋ ಪ್ರಯತ್ನ ಮಾಡ್ತಿರಬಹುದು? ಒಮ್ಮೆ ಯೋಚನೆ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.